ನಮಸ್ಕಾರ ವೀಕ್ಷಕರೇ, TD Talapady vlog ಚಾನೆಲ್ಗೆ ಸ್ವಾಗತ ಸ್ವಾಗತ. ನಾವು ಇವತ್ತು ನಾನು ಮತ್ತು ಮಹಾನ್ ಮಂಗಳೂರಿಗೆ ಹೋಗ್ತಿದ್ದೇವೆ. ನಾವು ಮಂಗಳೂರಿಗೆ ಹೋಗ್ತಿದ್ದೇವೆ. ನಮ್ಮ ಒಂದು ಫ್ರೆಂಡ್ ಇದ್ದು ಬೈಕ್ ಹಿಡ್ಕೊಂಡು ಬರಲಿಕ್ಕೆ, ಯಾಕೆಂತೇಳಿದರೆ ಅದು ಮೊನ್ನೆ ಸ್ವಲ್ಪ ಹಾಳಾಗಿತ್ತಾಗಿ ಅದನ್ನು ರಿಪೇರಿಗೆ ಕೊಟ್ಟಿದ್ದೆವು. ಅದು ಇವಾಗ ರೆಡಿಯಾಗಿದೆ ಅಂತೆ. ನೋಡಿ, ಇದು ನೇತ್ರಾವತಿ ಸಂಕ. ನೋಡಿ, ನದಿಯಲ್ಲಿ ನೀರು ತುಂಬಿ ತುಳುಕ್ತಾ ಉಂಟು. ಮಳೆ ನೀರು ಮೇಲ್ಗಡೆ ಎಲ್ಲ ಬಂದಂಥ ನೀರು ಒಂದು 2 ದಿನದ ನಂತರ ಈ ನೇತ್ರಾವತಿ ನದಿಗೆ ಬರ್ತದೆ. ಫುಲ್ಲು ನೀರಾಗ್ತಾ ಬಂದಿದೆ. ಇವತ್ತು ಮಳೆ ಸ್ವಲ್ಪ ಕಡಿಮೆ, ಫುಲ್ಲು ಬಿಸಿಲೇ ಉಂಟು. ಹಾಗಾಗಿ ಇವತ್ತು ಬಿಸಿಲಿರುವುದರಿಂದ ಇಲ್ಲಿ ಹೋಗ್ಲಿಕ್ಕೆ ಏನು ತೊಂದರೆ ಇಲ್ಲ. ಮೊನ್ನೆ ಒಂದು ಸರ್ತಿ ಮಳೆ ಬರುವಾಗಂತೂ ಗಾಳಿಯಲ್ಲಿ ಇಲ್ಲಿ ಬೈಕ್ ಬಿಟ್ಟುಕೊಂಡು ಹೋಗ್ಲಿಕ್ಕೇ ಆಗ್ತಿರ್ಲಿಲ್ಲ, ಆ ಥರ ಜೋರು ಗಾಳಿ ಬರ್ತಿತ್ತು. ಯಾಕೆಂದರೆ ಇದು ಸೇತುವೆ ಅಲ್ಲ, ಈ ಗಾಳಿ ಅತಿ ವೇಗದಲ್ಲಿ ಬರುವಾಗ ಮೇಲಿಂದ ಸಹ ಪಾಸ್ ಆಗ್ತದೆ, ಕೆಳಗಿನಿಂದ ಸಹ ಪಾಸ್ ಆಗ್ತದೆ. ಆವಾಗ ಇಲ್ಲಿ ಬೈಕ್ ಬಿಡಲಿಕ್ಕೇ ಆಗೋದಿಲ್ಲ, ಗಾಳಿಗೆ ಬೈಕ್ ಆಚೆ ಈಚೆ ಆಚೆ ಈಚೆ ತಿರುಗಾಡ್ತಿರ್ತದೆ. ಹಾಗೆ ಈ ಸೇತುವೆಯಲ್ಲಿ ಹೋಗುವಾಗ ಗಾಳಿ ಮಳೆಗೆ ಸ್ವಲ್ಪ ನಾವು ಜಾಗೃತೆಯಲ್ಲಿ ಹೋಗಬೇಕಾಗ್ತದೆ. ನಾವು ಮಂಗಳೂರೀಗ ಮುಟ್ಟಿದೆವು. ಇದು ಮಂಗಳೂರಿನಲ್ಲಿರುವ ಕಾರ್ ಶೆಡ್ನ ಹತ್ತಿರ ಇರುವಂಥ ಒಂದು ಬಸವನ ಗುಡಿ ಅಂತೇಳಿ. ಅಲ್ಲಿಗೆ ನಾವೀಗ ಬಂದು ನಮ್ಮ ಬೈಕನ್ನು ಇಲ್ಲಿ ಇಟ್ಟು ಆದ ನಂತರ ನಮ್ಮ ಫ್ರೆಂಡಿದು ಗಾಡಿಯ ಗ್ಯಾರೇಜಿಗೆ ಹೋಗ್ಲಿಕ್ಕುಂಟು. ನೋಡಿ, ನಾವು ಮಳೆ ಬರುತ್ತದೆ ಅಂತ ಹೇಳಿ ಒದ್ದೆ ಆಗ್ತದಲ್ಲ, ಅದಕ್ಕೆ ಇಲ್ಲಿ ಬೈಕ್ ಇಡಲಿಕ್ಕೆ ಅಂತ ಒಂದು ಸ್ಥಳ ಉಂಟು. ನಾವು ಆ ಜಾಗದಲ್ಲಿ ಬೈಕನ್ನು ಇಡುದು. ನಾವು ಯಾಕೆಂತೇಳಿದ್ರೆ ಮೊದಲು ಇಲ್ಲಿ ವಠಾರದಲ್ಲಿ ಇದ್ದೆವು. ಹಾಗಾಗಿ ನಮಗೆಲ್ಲ ಗಾಡಿಯಲ್ಲಿ ಇಲ್ಲಿ ಇಟ್ಟರೆ ಏನು ಬೈಯುವುದಿಲ್ಲ. ಇಲ್ಲಾಂದರೆ ಯಾರು ಗುರ್ತ ಪರಿಚಯ ಇಲ್ಲದವರು ಇಟ್ಟರೆ ಜೋರು ಮಾಡ್ತಾರೆ.
ರೈನ್ ಕೋಟ್ ರೈನ್ ಕೋಟ್
ನೋಡಿ, ನಾವಿಲ್ಲಿ ಗಾಡಿಯನ್ನು ಇನ್ನು ಇಲ್ಲಿ ಇಟ್ಟು ಇಲ್ಲಿಂದ ಹೊರಟು ಹೋಗುದು ಅಂತೇಳಿ.
ಬೈಕನ್ನು ಇಲ್ಲಿ ಇಟ್ಟಾಯಿತು. ನೋಡುವ, ಇನ್ನು ಇಲ್ಲಿ ನಮ್ಮ ಫ್ರೆಂಡ್ನವರು ಯಾರಾದರೂ ಇದ್ದಾರಾ ಅಂತ ಇಲ್ಲಿ ನೋಡಿಕೊಂಡು ಹೋಗುವ. ಇಲ್ಲ, ಯಾರು ಸಹ ಇಲ್ಲ, ಎಲ್ಲ ಬಾಗಿಲು ಹಾಕಿದ್ದಾರೆ, ಡೋರ್ ಕ್ಲೋಸ್ ಆಗಿದೆ. ನೋಡು, ಇನ್ನು ಇಲ್ಲಿ ಒಳಗಡೆ ಮುಂದೆ ಯಾರಾದರೂ ಇದ್ದಾರಾ ಅಂತ ನೋಡುವ. ಮುಂದೆ ಸಹ ಯಾರು ಕಾಣುವುದಿಲ್ಲ. ಯಾಕೆಂತೇಳಿದರೆ ಈಗೊಂದು 4 ಗಂಟೆ ಆಗಿದೆ, ಎಲ್ಲ ಊಟಕ್ಕೆ ಹೋಗಿದ್ದಾರೆ ಕಾಣಬೇಕು, ಇನ್ನೂ ಕೂಡ ಬರಲಿಲ್ಲ. ನೋಡಿ, ಈ ಕಡೆ ಸಹ ಇಲ್ಲಿ ಸಹ ಯಾರಿಲ್ಲ. ಇವರು ಸಾಧಾರಣ ಒಂದು ಬರುವಾಗ ಒಂದು 5 ಗಂಟೆ, ಇವರು ಸಹ ಬರಲಿಲ್ಲ. ಒಂದು 5 ಗಂಟೆ ಅಂದಾಜು ಆಗ್ತದೆ. ನೋಡ, ನಮ್ಮ ಬೈಕ್ ಇಲ್ಲಿ ಉಂಟು. ಈಗ ನಾವು ಇಲ್ಲಿಂದ ನಂತರ ಗೇರೇಜ್ ಹತ್ರ ಹೋಗುದು, ಆ ಗಾಡಿಯನ್ನು ಹಿಡ್ಕೊಂಡು ಬರಲಿಕ್ಕೆ ಅಂತೇಳಿ. ನಾವು ಗೇರೇಜ್ ಹತ್ರ ಬಂದಿದ್ದೇವೆ. ಬೈಕ್ ರೆಡಿಯಾಗಿದೆ ಅಂತೆ. ಬೈಕನ್ನು ಬಹುಶಃ ಅವರು ಅಲ್ಲಿ ಇಟ್ಟಿದ್ದಾರೆ. ನೋಡುವ, ಅದರಲ್ಲಿ ಬೀಗ ಅದರಲ್ಲಿ ಇಟ್ಟಿದ್ದಾರಾ ಅಂತ ನೋಡುವ. ಇಲ್ಲದ್ರೆ ಅವರಿಗೆ ಫೋನ್ ಮಾಡಿ ಕೀ ಹಿಡ್ಕೊಂಡು ಹೋಗ್ಬೇಕಾಗ್ತದೆ. ಈ ಬೈಕಿನಲ್ಲಿ ಬೀಗ ಇಡಲಿಲ್ಲ. ನೋಡುವ, ಅವರಿಗೆ ಕಾಲ್ ಮಾಡಿ ಕೇಳಬೇಕಾಗ್ತದೆ ಎಲ್ಲಿ ಇಟ್ಟಿದ್ದಾರೆ ಅಂತೇಳಿ. ಬೀಗ ಬೀಗ ಇರ್ತಿದ್ರೆ ಬೈಕನ್ನು ಈಗಲೇ ಕೊಂಡೋಗ್ಬೋದಿತ್ತು. ಬಹುಶಃ ನೋಡುವ, ಅವ್ರ ಹತ್ರ ಬೀಗ ಅಲ್ಲಿ ಮಿನಿ ಕೊಟ್ಟು ಹೋಗಿದ್ದಾರ ಅಂತ ಹೇಳಿ ಕೇಳುವ, ಹೋಗುವ ಅಲ್ಲಿಗೆ. ನಾವು ಇವಾಗ ಅವನ ರೂಮಿಗೆ ಹೋಗುವ ಅಂತ ಹೇಳಿ. ಇದು ಕಾರ್ಶೆಟ್ನಲ್ಲಿರುವ BM ಹೈಸ್ಕೂಲ್ನ ಅಲ್ಲಿಯ ಒಂದು ಪ್ರದೇಶ. ಈ ಕಡೆಯಲ್ಲಿ ಅವನ ರೂಮಿಗೆ ಹೋಗುದು ಇವಾಗ. ನಾವು ಇವಾಗ ಅವನ ರೂಮಿಗೆ ಹೋಗುದು. ಯಾಕೆ ಅಂತ ಹೇಳಿದರೆ ಬೈಕ್ ಕೊಂಡೋಗ್ಲಿಕ್ಕೆ ಹೇಳಿದ್ದಾನೆ, ಆದರೆ ಸಹ ಒಂದು ಕೇಳಬೇಕಲ್ಲ, ಇಲ್ಲದಿದ್ದರೆ ಯಾಕೆಂದರೆ ಅವನಿಗೆ ಕಾಲ್ ಮಾಡಬೇಕಾಗ್ತದೆ. ನೋಡುವ ರೂಮಿನಲ್ಲಿ ಇದ್ದಾನ ಅಂತ. ಇಲ್ಲ, ರೂಮಿಗೆ ಬೀಗ ಹಾಕಿದ್ದಾರೆ. ನೋಡುವ ಇವಾಗ ಪಕ್ಕದ ರೂಮಿನಲ್ಲಿ ಮೀನು ಇರ್ಬೋದಾ ಅಂತ ಹೇಳಿ.
ಇಲ್ಲ, ಪಕ್ಕದ ರೂಮಿನಲ್ಲಿ ಸಹ ಬೀಗ ಹಾಕಿದ್ದಾರೆ. ನಾವಿನ್ನು ಹೊರಗಡೆ ಹೋಗುವ. ಹೊರಗಡೆ ಹೋಗಿ ಅವರಿಗೆ ಒಂದು ಫೋನ್ ಮಾಡಿ ನೋಡುವ. ಯಾಕೆಂದರೆ ಗಾಡಿಯೆಲ್ಲ ರೆಡಿ ಆಗಿದೆ, ಅಲ್ಲಿಂದ ಇವಾಗ ಹಿಡ್ಕೊಂಡು ಬಂದಾಗಿದೆ.
ಹಾಂ, ಎಲ್ಲಿದ್ದೀಯಾ? ಹಾಂ, ಎಂತ ಮಾಡುದು, ಗಾಡಿ ತಗೊಂಡಿದ್ದೇನೆ ಅಲ್ಲಿಂದ. ಹಾಂ, ಹೋಗುದಲ್ಲ, ನಾನಿಲ್ಲಿ ನನ್ನ ರೂಮಿನ ಹತ್ರ ಬಂದಿದ್ದೇನೆ ಹಾಗೆ. ಸರಿ ಸರಿ. ಹಾಂ ಹಾಂ ಹಾಂ, ಪೆಟ್ರೋಲ್ ಹಾಕಿದ್ದೆ ಈಗ. ಸರಿ ಸರಿ.
ನಾವು ಅಲ್ಲಿಂದ ಹೊರಟು ಈಚೆ ಕಡೆ ಬರುವಾಗ ಮಳೆ ಬರಲಿಕ್ಕೆ ಶುರುವಾಯಿತು. ಹಾಗೆ ಒಂದು ಕಡೆ ನಿಂತೆವು. ಇದು ಕಲ್ಲಾಪಿನಲ್ಲಿ ಇಲ್ಲಿ ಜೋರು ಮಳೆ ಬಂತು. ಹಾಗೆ ಇಲ್ಲಿ ತುಂಬ ಒಂದು ಕಾಲು ಗಂಟೆಯಷ್ಟು ಸಮಯ ನಾವು ಇಲ್ಲಿ ನಿಂತಿದ್ದೇವೆ.
ಪುನಃ ತೋರಿಸು. ಹಾಂ ಸರ್, ಆಚೆ ಬಂದು.
ಇವಾಗ ನಾವು ನಮ್ಮ ಮನೆಯ ಹತ್ತಿರ ಬಂದೆವು. ಇದು ನಮ್ಮ ಮನೆಯ ಹತ್ತಿರದ ದಾರಿ. ಇಲ್ಲಿ ನಾವು ಪ್ರತಿನಿತ್ಯ ಹೋಗ್ತಾ ಬರ್ತಾ ಇರ್ತೇವೆ. ನೋಡಿ, ನಮ್ಮದೊಂದು ಮನೆಗೆ ಹೋಗುವಂಥ ದಾರಿ ಹೇಗೆ ಉಂಟು ಅಂತೇಳಿ. ಇಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಸಮೇತ ಆಗುದಿಲ್ಲ, ಆ ಥರ ಆಗಿದೆ. ಯಾಕೆಂತ ಹೇಳಿದ್ರೆ ಮಳೆಯ ನೀರೆಲ್ಲ ಇದೇ ಜಾಗದಲ್ಲಿ ಹೋಗೋದು. ಇಡೀ ಕೆಸರು ತುಂಬಿ ನಡ್ಕೊಂಡು ಹೋದರೆ ಸಾಧಾರಣ ಒಂದು ಎರಡೆರಡು ಇಂಚಿಯಷ್ಟು ಚಪ್ಪಲ್ ಕೆಸರಿನ ಒಳಗೆ ಹೋಗ್ತದೆ. ಯಾಕೆಂತೇಳಿದರೆ ಬೈಕ್ ಸಮೇತ ಸಾಧಾರಣ ಒಂದು ಟಯರ್ ಎಲ್ಲ ಕೆಸರಿನಲ್ಲಿ ಮುಳುಗಿ ಹೋಗುದು ನೋಡಿ. ಯಾಕೆಂತೇಳಿದರೆ ಇಲ್ಲಿ ಜೋರು ಮಳೆ ಬಂದ ನಂತರ ಆ ಮಣ್ಣಿನ ಅಡಿಯಿಂದ ಒಸರು ನೀರು ಬರ್ತದೆ. ಹಾಗಾಗಿ ಇಲ್ಲಿ ಈ ಥರ ಎಲ್ಲ ಆಗಿದೆ. ಇದು ಯಾಕೆಂತೇಳಿದರೆ ಪ್ರತಿ ವರ್ಷ ಸಹ ಹೀಗೇನೆ ಆಗ್ತದೆ. ಯಾಕೆಂದರೆ ಈ ವರ್ಷ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕೆಂದರೆ ಬೇರೆ ಕಡೆ ಆಚೆ ಈಚೆ ಎಲ್ಲ ಮಣ್ಣು ಹಾಕಿದ್ದಾರೆ, ಹಾಗಾಗಿ ಇಲ್ಲಿ ಜಾಸ್ತಿ ನೀರು ಬಂದು ನಿಂತಿದೆ ನೋಡಿ. ನಾವು ಯಾಕೆಂತ ಹೇಳಿದರೆ ಇಲ್ಲಿಂದ ಬೈಕಿನಲ್ಲಿ ಹೋಗಲಿಕ್ಕೆ ಭಾಳಷ್ಟು ಪರದಾಡ್ತಿದ್ದೇವೆ. ನೋಡಿ, ಎಷ್ಟೆಷ್ಟು ಗುಂಡಿ ಎಲ್ಲ ಆಗಿದೆ ಅಂತೇಳಿ. ಇಲ್ಲಿ ನಡ್ಕೊಂಡು ಹೋಗೋದೇ ಕಷ್ಟ ನೋಡಿ. ಇಲ್ಲಿ ಇದ್ದ ನೀರೆಲ್ಲ ಈ ದಾರಿಯಿಂದಲೇ ಹೋಗುದು. ಇದು ನಮ್ಮ ಮನೆಗೆ ಹೋಗುವಂತಹ ಒಂದು ದಾರಿ.
ಮತ್ತು ಮಕ್ಕಳೆಲ್ಲ ನೀರಲ್ಲಿ ಆಟ ಆಡಲಿಕ್ಕೆ ಇಲ್ಲಿಗೆ ಬರ್ತಾರೆ. ಎಷ್ಟು ಹೇಳಿದರೆ ಸಹ ಕೇಳುವುದಿಲ್ಲ. ನೋಡಿ, ಇಲ್ಲಿ ಒಂದು 2-3 ಮಕ್ಕಳು ಆ ನೀರಲ್ಲಿ ಆಟ ಆಡ್ತಿದ್ದಾರೆ. ನಮ್ಮ ಬೈಕನ್ನು ನೋಡಿ ಅಲ್ಲಿ ಆಟ ನಿಂತಿದೆ ಅವರದ್ದು. ನೋಡಿ, ಇದು ನಮ್ಮ ಮನೆಯ ಹತ್ತಿರ ಹತ್ತಿರ ಇವಾಗ ಬಂದೆವು. ನೋಡಿ, ಆ ದೂರದಲ್ಲಿ ಕಾಣ್ತುಂಟು, ಅದುವೇ ನಮ್ಮ ಮನೆ.
ಏನಪ್ಪ ಅಲ್ಲಿಂದ ಏನಪ್ಪ ಹೋಗ್ಲಿಲ್ಲ?
ನಮ್ಮ ಮನೆ ಹತ್ರ ಫುಲ್ಲು ಕೆಸರು, ಯಾಕೆಂದರೆ ಗುಡ್ಡದಿಂದ ಎಲ್ಲ ನೀರು ಇಳಿದು ನಮ್ಮ ಅಂಗಳಕ್ಕೇ ಬರ್ತುಂಟು ಈಗ. ಯಾಕೆಂದರೆ ಅಲ್ಲಿ ಮೇಲೆಲ್ಲ ಮಣ್ಣೆಲ್ಲ ಅಗೆದು ಹಾಕಿದ ನಂತರ.
ಚಪ್ಪಲ್ ಉಂಟು ಬಿಡಿ ದೊಡ್ಡ.
Lucky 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 Lucky. ಇಂದಾ. ತಿಲ್ಲ ತಿಲ್ಲ. ಹ್ಞೂ.